ನಮಸ್ಕಾರ ಬಂಧುಗಳೇ, ನಾನು ಬಸವರಾಜ್ ಜೆ ಬಿದನೂರ್. ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ವಿಶ್ವ ವಿಕಲಚೇತನರ ದಿನದ ಸಪ್ತಾಹ ಜಾಥಾ. ಜಿಲ್ಲಾಡಳಿತ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ವಿಶ್ವ ವಿಸ್ ವಿಕಲಚೇತನರ ವಿಶೇಷ ಚೇತನ ದಿನದ ಆಚರಣೆ ಮಾಡಲಾಯಿತು. ಈ ಒಂದು ಸುದ್ದಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಸುದ್ದಿ ಬಸವನ ಬಾಗೇವಾಡಿ ಅಲ್ಲಿ ನಡೆದಂಥ ಪಟ್ಟಣದ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಹಾಗೂ ವಿಕಲಚೇತನರ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಸ್ವಯಂ ಸೇವಾ ಸಂಸ್ಥೆಗಳ ಸಹಯೋಗದಲ್ಲಿ ವಿಶ್ವ ವಿಕಲ ವಿಶೇಷ ಚೇತನರ ದಿನದ ಪ್ರಯುಕ್ತ ವಿಕಲಚೇತನ ಸಪ್ತಾಹದ ಜಾಥಾ ಜರುಗಿತು. ಜಾಥಾ ಉದ್ದೇಶ ವಿಶ್ ವಿಕಲಚೇತನ ನೋಡಲ್ ಅಧಿಕಾರಿ ರವೀಂದ್ರ ಗುದ್ದೆಗೇನವರು ಮಾತನಾಡಿ, ವಿಶೇಷ ಚೇತನರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಕುರಿತು ಜಾಗೃತಿ, ಸಮಾನ ಅವಕಾಶ ಹಾಗೂ ಸೌಲಭ್ಯ ಕಲ್ಪಿಸುವುದು ಈ ದಿನದ ಉದ್ದೇಶವಾಗಿದೆ. ಇಂದು ವಿಶೇಷ ಚೇತನರು ಎಲ್ಲ ರಂಗಗಳಲ್ಲಿ ಸಾಧನೆ ಮಾಡಿದ್ದಾರೆ. ಅವರ ಕಲ್ಯಾಣಕ್ಕಾಗಿ ಸರ್ಕಾರ ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದರು. ವಿಕಲಚೇತನ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಬಂದೇ ನವಾಜ್ ವಾಲಿಕಾರ್ ಮಾತನಾಡಿ, ವಿಕಲಚೇತನರ ಬಗ್ಗೆ ಸಮಾಜ ಗೌರವದಿಂದ ಕಾಣುವ ಮೂಲಕ ಅವರಿಗೂ ಎಲ್ಲರಂತೆ ಬದುಕಲು ಅವಕಾಶ ಕೊಡಬೇಕು. ವಿಶೇ ವಿಕಲಚೇತನರಲ್ಲಿ ವಿಶೇಷ ಚೇತನರಲ್ಲಿ ಅನೇಕ ಪ್ರತಿಭಾವಂತರಿದ್ದಾರೆ. ಅವರನ್ನು ಗುರುತಿಸುವ ಮೂಲಕ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವ ಕಾರ್ಯ ನಡೆಯಬೇಕು. ಅಧಿಕಾರಿಗಳು ಸರ್ಕಾರದ ಯೋಜನೆ ಯೋಜನೆಗಳನ್ನು ಫಲಾನುಭವಿಗಳಿಗೆ ಸರಿಯಾಗಿ ತಲುಪಿಸುವಂತೆ ಕಾರ್ಯನಿರ್ವಹಿಸುವಂತೆ ಸಲಹೆ ನೀಡಿದರು. ಜಾಥಾದಲ್ಲಿ ಮನಗೂಳಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎಸ್ I Revurkar, Shivagangappa Biradar, Hoggappa Hosamani, Janaki Chavan, Pratibha Parannanavar, Vittal Kanabur, Dyavamma Vaggar, Rangu Salunke, Shivappa ಹಣಂ ಹಣಮಶೆಟ್ಟಿ, ಸಲ್ಮಾ ಬಾನು ಸೌದಾಗರ್, ಮೋಹನ್ ಪವಾರ್, ನಾರಾಯಣ್ ಜಗತಾಪ್, ಗಾಲಿಬ್ ಸಾಬ್ ಬಾಗಲಕೋಟ್, ಸಂಜು ಪವಾರ್, ಗಂಗಾಧರ ಬಡಿಗೇರ್, ಮರಳಪ್ಪ ಮಾದರ್, ಪ್ರವೀಣ್ ರಜಪೂತ್, ಈರಮ್ಮ ದರಿಕಾರ್, ಪರಶುರಾಮ್ ಅರಸನಾಳ್, ದ್ಯಾಮಣ್ಣ ಪೂಜಾರಿ, ಕಾವ್ಯ ಮನಗೋಳಿ, ಶಂಕರಪ್ಪ ದಿನ್ನಿ, ಲಕ್ಷ್ಮಣ್ ಚಲವಾದಿ, ಮುತ್ತಪ್ಪ ಕೋರ್ಕಾರ್ ಸೇರಿದಂತೆ ಇತರರು ಭಾಗವಹಿಸಿದರು. ಈ ವರದಿಯನ್ನು ಮೌಲಾಲಿ ಮಂಟೂರ್ ಸಾಕಿನ್ ಮುತ್ತಿಗೆ, ಜಿಲ್ಲಾ ವಿಜಯಪುರ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು.
ಬೇಕತ್ತವ. ಹಾಂ.
ನಿಂದ್ರಿ ಬಿಟ್ಟಿ.
ಎದ್ ನಿಂದ್ರ ಹಂಗ. ಹಾ, ಕುಂಡ್ರ, ಬಿಡ್ತೀನಿ ಕುಂಡ್ರಿ.
ಹಾ, ಅಟ್ಟ ಮುರಿಬೇಕು ಮಾಡಿಯಾ? ಬೋಲೋ ಭಾರತ್ ಮಾತಾ ಕಿ. ಹಾ, ನಿಂದ್ರ ನಿಂದ್ರಿ. ಇದು ಸೀದಾ ಮಾಡ್ರಿ. ಇದು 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 ಹಾ, ರೈಟ್.